ಸುವರ್ಣ ಮಹೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ಗುರುಭಕ್ತರು ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರತಕ್ಕಂತಹ ಈ ರಂಗರಾವ್ ಮಹಾರಾಜರ ಕಮಿಟಿಯ ಚೇರ್ಮನ್ ಒಳಗೊಂಡು ಸರ್ವ ಸದಸ್ಯರು, ವೇಳೆ ಬಹಳ ಆಗಿದೆ ಅಂತ ಆಗಲೇ ಹೇಳಿದ್ದಾರೆ. ಈಗಾಗಲೇ ಸಾಕಷ್ಟು ನಮ್ಮ ಪ್ರವಚನ ನೀವು ಕೇಳಿದ್ದೀರಿ. ಪ್ರವಚನ ಕೇಳುವುದಕ್ಕಿಂತ ಏನು ಗುರುಗಳು ಹೇಳ್ಯಾರ ಅಷ್ಟು ಮಾಡಿದರೆ ನಿಮಗೆ ರಂಗರಾವ್ ಮಹಾರಾಜರದ ಪ್ರವಚನ ನೀವು ಕೇಳಿದಂಗೆ ಆಗ್ತದಂತ. ಇಷ್ಟೆಲ್ಲ 50 ವರ್ಷಗಳವರೆಗೆ ನೀವು ಅವ್ಯಾಹತವಾಗಿ ಮಾಡ್ತಕ್ಕಂತಹ ಧಾರ್ಮಿಕ ವೃತ್ತಿಗಳು ಆಧ್ಯಾತ್ಮಿಕ ಇರಬಹುದು, ಪಾರಮಾರ್ಥಿಕ ಇರಬಹುದು, ಮತ್ತು ವಿಶೇಷವಾಗಿ ತಮ್ಮಲ್ಲಿರ್ತಕ್ಕಂಥ ಭಕ್ತಿ ಬೋಧದಿಂದ ಮಾಡ್ತಕ್ಕಂಥ ಕರ್ಮಗಳು, ಆ ಕರ್ಮಗಳು 50 ವರ್ಷಗಳವರೆಗೆ ಅವ್ಯಾಹತವಾಗಿ ಈ ಕುಬಗಡ್ಡಿ ಕ್ಷೇತ್ರದಲ್ಲಿ ನಡೆದಿರತಕ್ಕಂತಹ ಒಂದು ವಿಶೇಷವಾಗಿ ಅದಕ್ಕೆ ಸಾಕ್ಷೀಭೂತವಾಗಿರ್ತಕ್ಕಂಥ 50 ವರ್ಷದ ಒಂದು ದೀಪ ಪ್ರಜ್ವಲನ ಕಾರ್ಯಕ್ರಮ. ಅದಕ್ಕಾಗಿ ಭಗವಂತ ಹೇಳಿದ, ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪ. ನೀವೆಲ್ಲರೂ ನಾಮಸ್ಮರಣ ಮಾಡೋವರಿದ್ದೀರಿ. ನಿಮ್ಮೊಳಗಿನ ಒಂದು ಜ್ಯೋತಿ ಅದ, ಅದನ್ನು 50 ವರ್ಷದ ನಂತರ ರಂಗರಾವ್ ಮಹಾರಾಜರು ನಿಮ್ಮೆಲ್ಲರಿಗೆ ಲಕ್ಷ ದೀಪೋತ್ಸವದ ಮೂಲಕ ನಿಮ್ಮದೇನೆ ನಿಮಗೆ ತೋರಿಸ್ತಾ ಇದ್ದಾರಂತ ಹೇಳ್ತಾರೆ. ಇಂಥ ಅದ್ಭುತವಾಗಿ ಇರ್ತಕ್ಕಂಥ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ನಡೀತಕ್ಕಂಥ ಪಾವನವಾಗಿರ್ತಕ್ಕಂಥ ಜ್ಞಾನ ಅನ್ನತಕ್ಕಂಥ ಜ್ಯೋತಿ, ಜುನಾ ದಾಸಬೋಧ ಅನ್ನತಕ್ಕಂಥ ಒಂದು ಗ್ರಂಥ. ಜುನಾ ಅಂತಂದ್ರೆ ಹಳಿದು ಅಂತ ಅರ್ಥ ಅಲ್ಲ, ಅದು ಪರಂಪರಾಗತವಾಗಿ ಬಂದಂತಹ ಗ್ರಂಥ ಅಂತ. ಇದನ್ನೇ ಭಗವಂತ ಭಗವದ್ಗೀತೆಯಲ್ಲಿ ಹೇಳಿದ. ನಾನು ಸೂರ್ಯನಾರಾಯಣಿಗೆ ಹೇಳಿದೆ, ಸೂರ್ಯನಾರಾಯಣ ವಿವಸ್ವಾನಿಗೆ ಹೇಳಿದ, ವಿವಸ್ವಾನಿದ್ದ ಮನು ಹೇಳಿದ, ಮತ್ತಿಂದಾಗಡೆ ನನ್ನ ತನಕ ಬಂತು ಅನ್ನತಕ್ಕಂಥ ಮಾತುಗಳನ್ನು ಏನು ಹೇಳಿದ ಪರಂಪರ ಅದು. ಇದು ಅನಾದಿ ಕಾಲದಿಂದ ಬಂದಂಥ ಗ್ರಂಥ. ಅನಾದಿ ಅನ್ನತಕ್ಕಂಥ ಶಬ್ದ ಇದು ಜುನಾಕ ಹೊಂದಾಣಿಕೆ ಆಗಲೇಬೇಕು ಅಂತಕ್ಕಂಥದ್ದು ಸಮರ್ಥರೇ ಅದರೊಳಗೆ ಬರ್ದಾರೆ. ಐಕ ಜ್ಞಾನಾಜೇ ಲಕ್ಷಣ ಅಂತಂದ್ರು. ಐಕ್ಯ ಯಾಕಂತಂದ್ರೆ ಆವತ್ತವ ಕಲ್ಯಾಣ ಸ್ವಾಮಿ ಅಲ್ಲಿ ಮುಂದೆ ಇದ್ದ ಅಂತೇಳಿ ಐಕಂದ್ರು. ಇವತ್ತು ನೀವು ಎಲ್ಲರೂ ಕಲ್ಯಾಣ ಸ್ವಾಮಿ ಯೋಗ್ಯತೆಯವರು ಇದ್ದೀರಿ ಅಂತೇಳಿ ಐಕಾಜ್ಞಾನಾಚೇ ಲಕ್ಷಣ. ಜ್ಞಾನ ಮಣಜೆ ಆತ್ಮಜ್ಞಾನ, ಪಾಹವೆ ಆಪನಾಶಿ ಆಪನ ತಯಾ ನಾವ ಜ್ಞಾನ.
ಇದನ್ನೇ ಭಗವಂತ ಹೇಳಿದ, ನಹಿ ಜ್ಞಾನೇನ ಸದೃಶಂ ಉಪದೇಶಂತಿ ಜ್ಞಾನಂ ಜ್ಞಾನ ನಾಸ್ತಿ ತತ್ವದರ್ಶನ ಅಂತ ಹೇಳಿದ. ಆತ್ಮಜ್ಞಾನ ವಿನಃ ಪಾರ್ಥ ಸರ್ವಕರ್ಮ ನಿರರ್ಥಕಂ ಅಂತ ಹೇಳಿದ. ಈ ರೀತಿ ಎಲ್ಲ ತಮ್ಮ ಜ್ಞಾನದ ಬಗ್ಗೆ ಏನು ಹೇಳಿದ್ರು ನೋಡ್ರಿ, ಅದು ಜ್ಞಾನದ ಪ್ರತೀಕ ಅಂತಂದ್ರ ಇದು ಜ್ಞಾನ ಜ್ಯೋತಿ ಅಂತ. ಜುನಾದಾಸಬಂದಲ್ಲಿ ಒಂದು ಶಬ್ದ ಬರ್ತದ, ಹೊರಗಿನ ಜಗತ್ತಿನೊಳಗ, ಬಾಹ್ಯ ಜಗತ್ತಿನೊಳಗ ಕೋಟಿ ಸೂರ್ಯಾಚ ಪ್ರಕಾಶ ಅಂತ ಬರೆದ್ರು, ನಕ್ಷತ್ರಾಚ ಪ್ರಕಾಶ ಅಂತ ಬರೆದ್ರು, ಚಂದ್ರಾಚ ಪ್ರಕಾಶ ಅಂತ ಬರೆದ್ರು, ಜ್ಯೋತಿಚ ಪ್ರಕಾಶ ಅಂತ ಬರೆದ್ರು, ಕಡಿಕ ಮೇಣಬತ್ತಿದು ಸುದ್ದ ಪ್ರಕಾಶ ಅಂತ ಬರೆದ್ರು. ಇವನ್ನೆಲ್ಲವನ್ನು ಮೀರಿಸತಕ್ಕಂತಹದ್ದು ಒಂದು ಜ್ಯೋತಿ ಅದ ಅಂತ ಏನು ರಂಗರಾಮ ಮಹಾರಾಜರು ಹೇಳಿದರು, ಅದೇ ಆತ್ಮಜ್ಯೋತಿ. ಆ ಆತ್ಮಜ್ಯೋತಿ ಬೆಳಕಿನೊಳಗ ಹೆಂಗಿರ್ತದ ಅನ್ನತಕ್ಕಂತಹದ್ದೇನೆ ಇವತ್ತು ನೀವು ಲಕ್ಷ ದೀಪೋತ್ಸವದೊಳಗೆ ನೀವು ಕಾಣಬಹುದು. ಸಂಪೂರ್ಣ ನಿಮ್ಮ ಜೀವನವೇ ಬೆಳಕುವೇನು ಮಾಡತಕ್ಕಂತಹ ಶಬ್ದ ಜ್ಞಾನ. ಇದನ್ನೇ ಮಾಮೂಲಿ ಹೇಳಿದರು. ते ज्ञान पैगा भरावे, मनी अर्थी आणावे, तरिया संतासी भजावे सर्वस्व. ज्ञानाचा कोरवठा सेवा हा दारवंटा, तो स्वाधीन करी सुबटा ओळंगोनी, तनु मन जीवी चरणासी लागावे, अघ वर्त करावे दासत्व सकळ. मग अपेक्षित जे आपुले ते सांगतील कुशल तेणे वेधले ಅಂತಃಕರಣ ಸಂಕಲ್ಪಾನೆ. ಭವ ಸಂಕಲ್ಪ ನೀವು 50 ವರ್ಷಗಳಿಗೆ ಮಾಡಿದ್ದೀರಿ ಅಂತಕ್ಕಂತಹದ್ದಕ್ಕ ಇದೇ ಸಾಕ್ಷೀಭೂತ. ನೀವು ಮಾಡ್ತಕ್ಕಂಥದ್ದು ಏನು ಒಂದು ಕಾರ್ಯಕ್ರಮ ಮಾಡಿದ್ರಿ, ಇದೇ ಶಾಂತಿ. ಈಗಾಗಲೇ ಹೇಳಿದರು, ಅಲ್ಲಿ ಶಾಂತಿ ಬ್ರಹ್ಮ, ಇಲ್ಲಿ ವೈರಾಗ್ಯ ಬ್ರಹ್ಮ. ಆದರೆ ನಿಮ್ಮೊಳಗ ಎರಡೂ ಬ್ರಹ್ಮಗಳು ಸೇರಿಬಿಟ್ಟವಂತ ಹೇಳ್ತಾನೆ ಭಗವಂತ. ಅಹಂ ಬ್ರಹ್ಮಾಸ್ಮಿನ ಅಂತ ಹೇಳಿದ್ರು ಎಲ್ಲ ಜಗತ್ತು. ಆ ಬ್ರಹ್ಮ ಜ್ಞಾನ ಏನದ, ಆ ಗುರುವಿನಿಂದ ಸಾನ್ನಿಧ್ಯದೊಳಗೆ ನಿಂತು ನಾವು ಕಲ್ತೀವಿ ಅಂತಂದ್ರೆ ಆ ಬ್ರಹ್ಮ ಯಾರಿದ್ದಾರೆ ಅನ್ನತಕ್ಕಂಥದ್ದು ಕಲ್ಪನೆಗೆ ಬಾರದೆ ಇರಲಾರದು. ಅದಕ್ಕಾಗಿ ನಮಗೆ ನಾಮಸ್ಮರಣೆ ಬೇಕು. ನಾಮಸ್ಮರಣೆ ನಿರಂತರ ते जाणावे पुण्य शरीर, महादोषांचे गिरिवर रामनामे नासती. नामे विषबाधा हरती, नामे चेडकीटके नासती, नामे होय उत्तम गती ಅಂತಃಕಾಳಿ. ಅಂತಃಕಾಳಿ ಅಂದ್ರೆ ತೀರ್ಕೊಳ್ಳೋ ಹೊತ್ನ್ಯಾಗ ಅಲ್ಲ, ಒಂದು ವಿಶಿಷ್ಟವಾದಂಥದ್ದು ಒಂದು ಕ್ಷಣ ಇರ್ತದೆ ಅಂತ ಹೇಳ್ತಾರೆ. ನಾವು ನಿದ್ರಾವಸ್ಥೆ ಒಳಗೆ ಹೋಗೋದು, ನಿದ್ರಾವಸ್ಥೆಯಿಂದ ನಾವು ಬರುದು, ಈ ಕ್ಷಣದೊಳಗ ಸದೈವಾಗಿ ರಾಮ ನಮ್ಮ ಆತ್ಮದೊಳಗಿರ್ತಾನಂತೇಳಿ ಆತ್ಮಾರಾಮ ಅಂತ ಹೆಸರು ಬಿತ್ತು. ಅಂತ ಆತ್ಮಾರಾಮನ ಒಲಿಸಿಕೊಂಡಂತ ಕುಬಗಡ್ಡಿ ಕ್ಷೇತ್ರದ ಪುಣ್ಯ ಪುರುಷ ಅಂತ ಹೇಳ್ತಾರೆ.
1731ರೊಳಗೆ ಅದು ಜುನಾ ದಾಸಬೋಧ ಬರೆದಿರ್ಬೋದು. ಟಾಕಳಿ ಒಳಗೆ ನಾಸಿಕ್ ಅಂತ ಟಾಕಳಿ ಅದ, ಅಲ್ಲಿ ಬರೆದರು ಅಂತ. ಆದರೆ ಈ ದಾಸಬೋಧ ಏನದ, ಆ ಬರೆದು ಅದನ್ನ ಅಧಿಕಾರ ನಮಗೆ ಕೊಟ್ಟು ಅಂತ ಹೇಳ್ತಾರೆ. ಯಾರಿಗೆ ಕೊಟ್ಟರು? ಯಾರ ನಾಮಸ್ಮರಣೆ ಮಾಡ್ತಾರೆ ಅವರ ದಾಸಬೋಧಕ್ಕೆ ಸ್ಪರ್ಶ ಮಾಡಲಿ ಅಂತ ಹೇಳಿದರು. ಗ್ರಂಥಾನಾಮ ದಾಸಬೋಧ गुरु शिष्यांचा संवाद, येथे सांगितले जे स्पष्ट सद्गुरु भजन ಅಂತ ಹೇಳಿ. ಆ ಸದ್ಗುರುವಿನ ಭಜನ್ ನಾವು ಹೆಂಗೆ ಮಾಡಬೇಕು? ಆವಾಹನ आणि विसर्जन हेची भक्तीचे लक्षण, हे सदा जाणती सज्जन मी काय बोलू. ಆ ಜ್ಞಾನದ ಬಗ್ಗೆ ಮಾತನಾಡುವುದಂದ್ರೆ ಅಷ್ಟು ಸಸಾರಿಲ್ಲ ಅಂತಂತಾರೆ. ಅಂತ ದಿವ್ಯಜ್ಞಾನಿ ಪುರುಷನ ಏನ್ ನೀವು ಈ ಕಾರ್ಯಕ್ರಮ ಮಾಡಿರಿ, 50 ವರ್ಷದ, 50 ವರ್ಷಗಳು ಬಂದಂತ ನಡೆದಂಥ ನಿಮ್ಮ ದಾರಿ ಇವತ್ತು ಎಲ್ಲರಿಗೂ ಸಮೀಪದ ಅತ್ತಾಲಟ್ಟಿ ಇರ್ಬೋದು ಅಥವಾ ಕುಬಗಡ್ಡಿ ಇರ್ಬೋದು, ಇನ್ನೂ ಕೆಲವೊಂದು ಕ್ಷೇತ್ರಗಳಿರ್ಬೋದು. ಅವರು 7 ವರ್ಷನವರಿದ್ದಾಗ ರಂಗರಾವ್ ಮಹಾರಾಜರು ದಾಸಬೋಧಕ್ಕೆ ಕೈ ಹಾಕಿದ್ರು. ಅವರು ದಾಸಬೋಧ ಓದಬೇಕು, ಭಾವು ಸಾಹೇಬ್ ಮಹಾರಾಜರು ಅದರ ಅರ್ಥ ಹೇಳಬೇಕು ಅಂತ. ಎಷ್ಟು ವಿದ್ವತ್ತಾಗಿರಬೇಕು. ಅದಕ್ಕಾಗಿ धर्मस्थापनेचे नर ते ईश्वराचे अवतार, झाले आहेत होणार तेणे ईश्वराचे. ಅದಕ್ಕೆ ಅವರು ಹೇಳಿದರು, आम्ही वैकुंठवासी, आलो याच कारणासी, बोलिजे गिरसी साच भावे वर्ताया, सांडूनी संतांचा मार्ग, अडाणी भरले जग, उच्छिष्टाचा भाग उरला तो सीव. ಏನು ಸಾಧು ಸಂತರು ಸತ್ಪುರುಷರು ಯಾರ್ಯಾರು ಏನೇನು ಮಾಡ್ಯಾರ, ಅದರದ್ದೇನು ಅವಶೇಷದ, ಅದನ್ನು ಆನಂದದಿಂದ ಅನನ್ಯ ಭಾವದಿಂದ ನಾವು ಯಾವ ಹೊತ್ತಿನಾಗ ನಾವು ಮಾಡ್ತೀವಿ, ಯಾವ ಹೊತ್ತಿನಾಗ ನಾವು ಅದರ ಅನುಭವ ಮಾಡ್ತೀವಿ, ಆ ಪುಣ್ಯ ಸ್ಮರಣೆ ಅದೇ ನಿಮಗೆ ಜೀವನಕ್ಕೆ ದಾರಿ ದೀಪ ಆಗಬೇಕು. ಅದಕ್ಕಾಗಿ ಇದನ್ನು ಅದರ ಪ್ರತೀಕ ಅಂತೇಳಿ ಇದನ್ನು ನಾವು ಲಕ್ಷ ದೀಪೋತ್ಸವ ಮಾಡಬೇಕಾಗಿದೆ. ಆ ಲಕ್ಷ ದೀಪೋತ್ಸವದ ವರ್ಣನೆ ಈಗಾಗಲೇ ಹೇಳಿರ ಎಲ್ಲರೂ. ಸುವರ್ಣ ಅಕ್ಷರದಿಂದ ಬರೆದಿಡಬೇಕು ಅಂತ ಹೇಳಿ, ಅದೇನೇ ಅದ ಅಂತ ಹೇಳಿ. ಇದರ ಯಾರ ಇಚ್ಛಾ ಇದು? ಈ ಕುಬಗಡ್ಡಿ ಪುಣ್ಯ ಕ್ಷೇತ್ರ ಮಾಡುವಂಥ ಪುಣ್ಯಾತ್ಮ ಈ ಗ್ರಾಮಕ್ಕೆ ಬಂದರು. ಒಂದು ದೀಪ ಹಚ್ಚಿದ್ರೆ ಅದಕ್ಕೆ ಮಹತ್ವದ. ನೀವು ಲಕ್ಷ ದೀಪ ಹಚ್ಚಿದ್ರಿ, ಅದು ಪ್ರತೀಕ ಅಂತ ಹೇಳ್ತಾರೆ. ಆದ್ರೆ ಒಳಗಿರ್ತಕ್ಕಂಥ ನಮ್ಮಲ್ಲಿ ಜ್ಞಾನ ಅನ್ನತಕ್ಕಂಥದ್ದೇನೋ ಒಂದು ದೀಪದ, ಅದರ ಕಡೆ ನೀವು ಲಕ್ಷ್ಯ ಕೊಟ್ರಿ, ಅದು ಲಕ್ಷ ದೀಪೋತ್ಸವ ಆಗುವುದರಲ್ಲಿ ಸಂದೇಶವಿಲ್ಲ ಅಂತ ಹೇಳ್ತಾರೆ. ಇಂಥ ಜ್ಞಾನಿ ಪುರುಷಗಳ ಸದೈವವಾಗಿ ಅವರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೆ ಇರಲಿ. ಅವರ ಕೃಪಾ ಆಶೀರ್ವಾದ ಪಡ್ಕೊಂಡು ಹೀಗೆ ನಿರಂತರವಾಗಿ 50,000 ತನಕ ಇದು ಹೋಗದೆ ಪುಣ್ಯಕ್ಷೇತ್ರಗಳು. ಸತ್ಪುರುಷರು साधूचा देह कितकला शिवा श्वानादिकी भक्षिला, प्रशस्त न वाटे जनाला मंद दिसले. ऐसे सकळही गेले एकची राहिले ते स्वरूपाकार ज्ञानी. ಎಲ್ಲರೂ ಹೋಗಬಹುದು.
ಮೃತ್ಯು ನ ಮಣೆ ಮೀ ಸನ್ಯಾಸಿ, ಮೃತ್ಯು ನ ಮಣೆ ಮೀ ರಾಜರ್ಷಿ, ಎಲ್ಲರೂ ಹೋಗವ್ರಿ. ಆದ್ರೆ ಜ್ಞಾನಿ ಪುರುಷರು ನಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂತಂದ್ರು. ಇನ್ನೊಂದು ಜ್ಞಾನ ದೃಷ್ಟಿದಿಂದ ನೀವು ನೋಡ್ರಿ, ಸದೈವಾಗಿ ನಿಮ್ಮ ಮುಂದೆ ಇದು ಮೂರ್ತಿನೇ ನಿಮ್ಮ ಮುಂದೆ ಕಾಣಿಸಿಬಿಡುತ್ತದ. ಈ ಮೂರ್ತಿ ಕಾಣಿಸ್ತು ಅಂತೇಳಿನೇ ಇವತ್ತು ನಿಮ್ಮ ಪ್ರತ್ಯಕ್ಷ ನಿಮ್ಮ ಮುಂದೆ ಮಾಡಿಟ್ಟಾರ ಎದರ ಸಲುವಾಗಿ ಅಂತದ. ಅದನ್ನು ನೋಡ್ರಿ, ನಿಮ್ಮ ಸಾಧನೆ ಆಗುವುದರಲ್ಲಿ ಸಂಶಯವಿಲ್ಲ. ದೈನಂದಿನ ಜೀವನದಲ್ಲಿ ನಮಗೆ ಎಷ್ಟಾದರೂ ಒಂದು ಮಿನಿಟರಿ ಯಾಕಾಗಲಿ ಆಗಲಿ ಅಂತೇಳಿ ಪರಮಾತ್ಮರು, ಸಾಧು ಸತ್ಪುರುಷರು, ಸಂತರು, ಮಹಂತರು ಎಲ್ಲರೂ ಹೇಳ್ಯಾರಂತ. ಚಿತ್ತ ಶುಚಿತ ಕರಾವೆ, बोलिणे जीभी धरावे, ಪ್ರಾತಃ ಕಾಲಿ ಉಠೋನಿ ಬಸಾವೆ, ನಿಮಿಷ ಏಕ, ಒಂದು ನಿಮಿಷ ಮಾಡ್ರಿ ಅಂದ್ರೆ 24 ತಾಸು ನಿಮ್ಮ ಪದರೊಳಗೆ ಬೀಳ್ತವ ಅಂತ ನಾಮಸ್ಮರಣೆ ಮಾಡ್ರಿ. ಪುಣ್ಯಕ್ಷೇತ್ರವಾಗಿ ಇದು ಪರಿಣಮಿಸಿದೆ, ಇದರ ಲಾಭ ನೀವು ಪಡೀರಿ. ಮತ್ತು ಈ ಪುಣ್ಯಕ್ಷೇತ್ರಕ್ಕೆ ನೀವು 50 ವರ್ಷದ ನಂತರ ಬಂದಿರಿ ಅಂದ್ರೆ 50 ವರ್ಷ ತನಕ ಅವ್ಯಾಹತವಾಗಿ ನೀವು ಬಂದೇ ಇದ್ದೀರಿ ಅನ್ನತಕ್ಕಂಥದ್ದಕ್ಕೆ ನೀವೆಲ್ಲರೂ ಸಾಕ್ಷೀಭೂತ ಆಗಿರ್ತೀರಿ ಅಂತ ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ರಾಜಾಧಿರಾಜ.